Nithya jeevana ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಆಗುತ್ತಲ್ಲ, ಹಂಗಾಗಿ ಗೊಜ್ಜು ಅಂತಲೇ ಅನ್ಕೋಬೇಕು. 2 ಟೊಮೊಟೊ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಒಂದು 4-5 ಈರುಳ್ಳಿ ಅಷ್ಟು. ಗ್ರೇವಿ ಜಾಸ್ತಿ ಆಗಬೇಕು, ಅದಕ್ಕೆ ಈರುಳ್ಳಿ ಹಾಕೊಂಡಿದ್ದೀನಿ. ಮತ್ತು ಒಂದು ಮುಷ್ಟಿ ಕೊತ್ತಂಬರಿ, ಒಂದು ಮುಷ್ಟಿ ಪುದೀನ, ಮೆಣಸಿನ್ಕಾಯಿ. ನಾನು 12 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಪೆಪ್ಪರ್ ಪೌಡ್ರೆ ಹಾಕ್ಕೊಳ್ತೀನಿ ನಾನು. ಕರಿ ಪೆಪ್ಪರ್ ಪೌಡ್ರ್ ಇದೆ, ಪೆಪ್ಪರ್ ಪೌಡ್ರೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇವಾಗ ಮಿಕ್ಸಿ ಮಾಡ್ಕೊಳ್ತೀನಿ.
ಕೈ ಕೊಟ್ಟು
ನೋಡಿ, ಆಗಿದೆ ಇದು. ಇದು ಘಾಟಿದೆ, ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದು ಘಾಟಿದೆ.
ನಾನು ಗಾಟು ನೋಡ್ತೇನೆ.
ನೋಡಿ, ಪಾತ್ರೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಹಸಿ ಮಸಾಲೆ ರುಬ್ಕೊಂಡಿದ್ನಲ್ಲ, ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ಇದು ಎಣ್ಣೆ ಬಿಡೋವರೆಗೂ ಹುರಿತೀನಿ. ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡ್ತಾಯಿದೆ ನೋಡಿ, ಒಂದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಇದ್ರೊಳಗಡೆ ಹಾಕಿ ರುಬ್ಬಿರೋದಿಲ್ಲ, ಹಂಗಾಗಿ ಇವಾಗ ಹಾಕ್ಕೊತೀನಿ. ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ಸ್ಮೆಲ್ ಹೋಗಿದೆ. ಇವಾಗ ನಾನು ಚಿಕನ್ ಹಾಕ್ತಾಯಿದ್ದೀನಿ. ನಾನು ಒಂದು 20-25 ಜನಕ್ಕೆ ಮಾಡ್ತಾಯಿದ್ದೀನಿ. ಹಂಗಾಗಿ ಇವು 6 kg chicken ಮಾಡ್ತಾಯಿದ್ದೀನಿ ನಾನು ಫ್ರೈಗೆ. ಸ್ವಲ್ಪ ಹುರಿದಾಗಿದೆ, ನೀರೆಲ್ಲ ಇದ್ದಾಗೋ ಥರ ಒಂಚೂರು 1-2 ನಿಮಿಷ ಬಿಸಿಯಾಗಿದೆ. ಇವಾಗ ಅರಿಶಿನ ಉಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ ಜಾಸ್ತಿ ಹೊತ್ತು ಹುರಿಬೇಕು, ಇದು ನೀರು ಬಿಡೋವರೆಗೂ ಚೆನ್ನಾಗಿ ಹುರಿಬೇಕು ಇದರಲ್ಲಿ. ನೋಡಿ, ಅವಾಗವಾಗ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಚಿಕನ್ ಹಂಗೆ ಬಿಟ್ರೂ ತಳ ಹಿಡಿತದೆ, ಜಾಸ್ತಿ ಸೌಟಾಡ್ಸಿದ್ರೂ ಪೀಸಸ್ ಆಗೋಗುತ್ತೆ. ಆದಷ್ಟು ನಾನು ಸ್ಮೂತಾಗಿ ಸ್ವಲ್ಪ ಅಗಲ ಇರೋ ಸೌಟ್ ತಗೊಂಡು ಮೆತ್ತಗೆ ಸ್ಮೂತಾಗಿ ಕೆಳಗೆ ಮೇಲೆ ಮಾಡಬೇಕು. ಇದನ್ನು ಹುರಿತಾ ಇದ್ದೀನಿ. ಮೇಲೆಲ್ಲ ಫುಲ್ಲು ಡ್ರೈ ಆದಂಗೆ ಆಗಿಲ್ಲ, ಆದ್ರೂ ಸಹ ಆವಾಗೇ ಬೆಂದೋಗಿದೆ. ತಿರುಗಿಸ್ತಾ ಇದ್ದೀನಿ.
ಮತ್ತೆ
ನೋಡಿ, ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಚಿಕನ್ ಮಸಾಲ, ಆಚಿ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ.
ಚಿಕನ್ ಮಸಾಲ ಹಾಕಿ ಅಂತ
ಚಿಕನ್ ಮಸಾಲ ಹಾಕಿದ್ದೀನಿ. ಸೊ ನೋಡಿ, ಅವಾಗವಾಗ ತಿರುಗಿಸ್ತಾ ಇರಬೇಕಿದು. ಚಿಕನ್ ಮಸಾಲ, ಧನಿಯಾ ಪುಡಿ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಒಳ್ಳೆ ಸ್ಮೆಲ್ ಬರ್ತಿದೆ. ಆಗಿದೆ. ಮುಂಚೆನೇ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಿರೋದ್ರಿಂದ ಇವಾಗ ಇದನ್ನ ಎರಡು ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು. ಉಪ್ಪು ನೋಡಿ ಹಾಕ್ಕೊಳ್ಳಿ. ನನಗೇನೋ ಅದ್ರ ಸ್ಮೆಲ್ಲಲ್ಲಿ ಸರಿ ಇದೆ ಅನ್ನಿಸ್ತಿದೆ. ಎಲ್ಲ ಸರಿಯಾಗಿದೆ. ಮಿಕ್ಸ್ ಮಾಡ್ತಾಯಿದ್ದೀನಿ. ಪೀಸಸ್ ಹೊಡಿಬಾರ್ದು ಅಂತಂದರೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ನಾನು ಊರಿಗೆ ತಗೋಗೋದೆಲ್ಲ ಬಿಸಿಲೇ ಇರುತ್ತೆ, ಹಾಗಾಗಿ ಏನಾದರೂ ಒಂಥರ ಹುಳಿ ಸ್ಮೆಲ್ ಬಂದ್ಬಿಡುತ್ತೆ ನಾನು ಅದಕ್ಕೋಸ್ಕರ ನಾನು ಮೊಸರು ಹಾಕಲಿಲ್ಲ. ಹೊಡಿಬಾರ್ದು ಪೀಸಸ್ಸು ಅಂದರೆ ನಿಂಬೆಹಣ್ಣು ಮತ್ತು ಮೊಸರು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಇವಾಗ ಪೂರ್ತಿ ರೆಡಿಯಾಗಿದೆ. ನಾನೊಂಚೂರು ನೀರು ಹಾಕಿಲ್ಲ, ಬರೀ ಪೌಡ್ರ್ ಹಾಕಿರೋದು. ಈ ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ಹಿಂಗೇನೆ ಅದೇ ನೀರು ತುಂಬ್ಕೊಬಿಡುತ್ತೆ. ನೋಡಿ, ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ, ಆಗಿದೆ ಇದು. ಇವಾಗ ಒಲೆ ಮೇಲಿಂದ ಕೆಳಗಡೆ ಇಳಿಸ್ತೀನಿ. ಚಿಕನ್ ಫ್ರೈ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಚೆನ್ನಾಗಿದೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.